ಹಂತದಲ್ಲಿ ವಿಕೆಟ್ ಅನ್ನು ಒಪ್ಪಿಸಿದ ತಂಡದ ಆಧಾರ ಸ್ತಂಭ ಆದಿಲ್. ಇವಾಗ ಚಂದ್ರು. ರಾಮು ಎಸೆದ ಚೆಂಡು ಬಹಳ ಶುದ್ಧ ಡ್ರೈವ್, ಇವಾಗ ಬೌಂಡ್ರಿ. ನಾಲ್ಕು ಓಟವನ್ನು ಇವಾಗ ಚಂದ್ರು ದಾಖಲಿಸ್ತಾ ಇದ್ದಾರೆ. ಇನ್ನು ಕೂಡ 51 ಓಟದ ಅವಶ್ಯಕತೆ ಇದೆ. ಮತ್ತೆ ರಾಮು. ಐದನೇ ಬಾರಿಗೆ ಎಸೆದ ಚೆಂಡು ಸ್ವಲ್ಪ ಮಟ್ಟಿಗೆ ಎಕ್ಸ್ಟ್ರಾಸ್ ಮೇಲೆ ಎಕ್ಸ್ಟ್ರಾಸ್ ರಾಮು ಬಿಟ್ಕೊಡ್ತಾ ಇದ್ದಾರೆ. ತಂಡದ ಮೊತ್ತ ಇವಾಗ 6ಕ್ಕೆ ತಲುಪ್ತಾ ಇದೆ. ಮತ್ತೆ ನಾಲ್ಕು ಓಟದ ಸೇರ್ಪಡೆ. ಈ ಬೌಂಡರಿಯ ಮುಖೇನವಾಗಿ ತಂಡ ಮೊತ್ತ 10. ಬಹಳ ಸುಂದರವಾದ ಕ್ಷೇತ್ರ ರಕ್ಷಣೆ. ಪಾಯಿಂಟ್ ಭಾಗದಲ್ಲಿ ಓಟಗಳ ಅವಕಾಶಗಳು ಬರ್ತಾ ಇಲ್ಲ. 10ರಲ್ಲಿ ಸ್ಥಗಿತತೆಯನ್ನ ಕಂಡುಕೊಳ್ತಾ ಇದೆ. ಬಿರುಸಿನ ಹೊಡೆತವನ್ನು ದಾಖಲಿಸುವ ಪ್ರಯತ್ನ, ನಿಯಮ ಉಲ್ಲಂಘಿತ ಹೊಡೆತವನ್ನು ದಾಖಲಿಸಿದ್ರು. ತನ್ಮೂಲಕ ಹುದರಿ ಆಘಾತ. ಪಚ್ಚಿ ಬ್ಯಾಕ್ ಟು the pavilion. ಎರಡನೇ ವಿಕೆಟ್.
32 ಓಟದ ಅವಶ್ಯಕತೆ. ಬೃಹತ್ ಮೊತ್ತವನ್ನು ದಾಖಲಿಸಿದ ಕಮಲ್ ಫ್ರೆಂಡ್ಸ್ ತಂಡ ಸುಲಭದ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾರೆ. ಕಬಾಲಿ ಸಂತು ಸೇರ್ಪಡೆ ಆಗ್ತಾ ಇದೆ. ಪವನ್, ಮತ್ತೋರ್ವ ಪವನ್, ಯುವ ಆಟಗಾರ. ವೇಗದ ಚೆಂಡು. ತರುಣ್. ಕ್ಯಾಚ್ ಅವಕಾಶಗಳಿತ್ತು, ಕ್ಯಾಚ್ ಕೈ ಚೆಲ್ಲಿದ್ರು. ಕ್ಯಾಚ್ ಪಡ್ಕೊಂಡ್ರೆ ಮ್ಯಾಚ್ ಅನ್ನುವ ಮಾತುಗಳಿದೆ. ಮೊದಲೇ ಹೇಳಿದಾಗ ಕ್ರಿಕೆಟ್ ಅದೃಷ್ಟದ ಆಟ ಇಲ್ಲಿ ಸಾಗ್ತಾ ಇದೆ. ಕ್ಯಾಚ್ ಕೈ ಚೆಲ್ಲಿದ್ರು. ಮತ್ತೆ ಮೂರು ಬಾರಿ. ವಿಭಿನ್ನ ಶೈಲಿಯ ಹೊಡೆತ. ಕ್ಷೇತ್ರದಲ್ಲಿ ಮತ್ತೊಂದು ಸುಂದರ ಬೌಂಡ್ರಿ ದಾಖಲಾತಿ ಕಾಣ್ತಾ ಇದೆ. ನಾಲ್ಕು ಓಟಗಳ ಸೇರ್ಪಡೆ. ಸೆಕೆಂಡ್ ಬೌಂಡ್ರಿ ಕೂಡ. ಮತ್ತೊಂದು ಕವರ್ ಸಮೇತ.